ಇವತ್ತಿಷ್ಟೆಲ್ಲ ರಾಜಕಾರಣಿಗಳ ಪಕ್ಷಾತೀತವಾಗಿ ನಾನು ಹೇಳ್ತೀನಿ, ಏ ತಮ್ಮ, ಏ ಎಲ್ಲಿ ಶಾಂತ ನಿಂತೀರಿ ಅಲ್ಲೇ ನಿಂದ ಯಾಕೆ ಗದ್ದಲ ಹಾಕತ್ತೀರಿ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಐದು ನಿಮಿಷ ಎರಡು ಮಾತು ಕೇಳ್ಕೊಡ್ರಿ. ನಾನು ಮೂರು ಬೇಡಿಕೆ ಅದ ವಿಜೇಂದ್ರ ಸರ್ಗೆ, ಅದನ್ನ ಅರ್ಪಣೆ ಮಾಡ್ತೀನಿ, ಜರ ಸಮಾಧಾನ ತಗೋರಿ. ಇವತ್ತವರು ಬೆಂಗಳೂರಿನಿಂದ ಇಲ್ಲಿ ಬಂದಾರ. ಇನ್ನೊಂದು ಮಾತು ಕೊಟ್ರೆ ನಮ್ಗೆ ಎಷ್ಟು ಖುಷಿ ಆಯ್ತು ಅಂತಂದ್ರ, ಬಂದ್ ಮಾತಾಡಿ ಹೋಗ್ತೀನಲ್ಲಿಲ್ಲ, ನಾಳೆ ನಿಮ್ಮ ಜೊತೆ ಹುಟ್ಟು ಹಬ್ಬ ಮಾಡ್ಕೊಂತೇನಂದ್ರಲ್ಲ. ಯಡಿಯೂರಪ್ಪನವ್ರ ಶಕ್ತಿ ರಾಜ್ಯದ ಕ್ಷೀಣ ಆಗಿಲ್ಲ, ವಿಜೇಂದ್ರ ಅವ್ರ ಮೂಲಕ ರಾಜ್ಯದೊಳಗೆ ಅಭಿವೃದ್ಧಿ ಆಗ್ತದ, ನಾವು ಬೆಂಬಲ ಇರ್ತೀವಿ ಅವ್ರಿಗೆ. ಆದ್ರ ಒಂದ್ ಹೇಳ್ತೀನಿ ಸರ್, ತಮ್ಮಲ್ಲಿ ಎಲ್ಲರ ಪರವಾಗಿ ಪಿ ರಾಜು ಸಾಹೇಬರಿಗೆ, ದುರ್ಯೋಧನ ಐಹೊಳೆ ಸಾಹೇಬರಿಗೆ, ವಿಜೇಂದ್ರ ಅವರಿಗೆ ಮತ್ತು ನಮ್ಮ ಈರಣ್ಣ ಕಡಾಡಿ ಸಾಹೇಬರಿಗೆ ವಿನಂತಿ ಮಾಡ್ಕೊಳ್ತೀನಿ, ನಿಮ್ಮ ನೇತೃತ್ವದೊಳಗೆ ಈ ಸಾರಿ ಬೆಳಗಾವಿ ಅಧಿವೇಶನದೊಳಗೆ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಹತ್ತು ಲಕ್ಷ ಮಂದಿ ನಾವು ಸೇರವ್ರದೀವಿ. ಆಗ ಸೇರಿದಾಗ ದಯವಿಟ್ಟು ತಮಗೆ ವಿನಂತಿ ಮಾಡ್ಕೊಳ್ತೀನಿ, ನಾವು ಹೈವೇ ಮ್ಯಾಗ ಕುಂಡ್ರವ್ರದೀವಿ. ಕುಂತಾಗ ನಿಮಗ ವಿನಂತಿ ಮಾಡ್ಕೊಳ್ತೀನಿ, ಇದೊಂದು ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮನ ಕ್ಷೇತ್ರದೊಳಗ ಇತಿಹಾಸ ಆಗಬೇಕಂದ್ರ, ನಿಮ್ ಹೆಸರು ನಮಗ ಬಲ ಬರ್ಬೇಕಂದ್ರ, ನೀವು ಅಧಿವೇಶನದೊಳಗ ವಿಧಾನಸೌಧ ಕಟ್ಟಿ ಹತ್ತಲಾರ್ದ ನಮ್ಮ ಜೊತೆ ಕುಂತ್ರಿ ಅಂತಂದ್ರ ನಿಮಗ ದೊಡ್ಡ ಗೌರವ ಬರ್ತೈತಿ. ಒಂದೇ ನಿಮಗ ನಾವು ಬಹಳ ಗೌರವ ಕೊಡ್ತೀವಿ. ಇದೊಂದು ಸಾರಿ ಸರ್ ಡಿಸೆಂಬರ್ ಮುಗಿದ್ರೊಳಗ ಇತಿಹಾಸ ಮಾಡಿ ತೀರಿ ಬಿಡೋನು. ಕಡಾಡಿ ಸಾಹೇಬ್ರ ಜೊತೆ ಮತ್ತೆ ನಮ್ಮದು ಕಾಯಂ ಜಗಳ ಇರ್ತೈತಿ, ನೀವ ನೇತೃತ್ವ ತಗೋರಿ. ನೀವು ತಗೋದ್ರಿ ಅಂದ್ರೆ ಸಕ್ಸಸ್ ಆಕೈತಿ. ಎರಡನೇದಂತಂದ್ರ ಮಾತನಾಡುವಾಗ ಈ ಸಾರಿ ಎಲ್ಲಾ ನೀವು ಬಿಜೆಪಿ ಶಾಸಕರಿಗೆ ವಿನಂತಿ ಮಾಡ್ಕೊಳ್ತೀನಿ, ನಮ್ಮವ್ರ ವಿರೋಧ ಪಕ್ಷದೊಳಗ ನೀವು ಮಾತನಾಡುವಾಗ ಯಾವುದೇ ವಿಷಯ ಮಾತಾಡಂಗಿಲ್ಲ. ಈ ಸಾರಿ ಅಧಿವೇಶನದಾಗ ಮಾತಾಡಾಗ ಒಂದೇದ್ ಬರ್ಬೇಕಂದ್ರ ಸಭಾಧ್ಯಕ್ಷರಿಗೆ ನಮಸ್ಕಾರ ಅಂದ ತಕ್ಷಣ ಎರಡನೇದ್ ಬರ್ಬೇಕು, ಕಬ್ಬು ನಾಲ್ಕ್ ಸಾವಿರದ ಐದ್ನೂರು ಬಿಲ್ಲು ಐದ್ ಸಾವಿರದ ಐದ್ನೂರು ಬಿಲ್ಲ ಬರ್ಬೇಕು. ಮೂರನೇದ್, ತಾವು ವಿರೋಧ ಪಕ್ಷ ನಾಯಕರು ಗಟ್ಟಿ ಧ್ವನಿ ಅದಿರಿ, ಸಿದ್ದರಾಮಯ್ಯ ಸಾಹೇಬರಿಗೆ ವಿನಂತಿ ಮಾಡ್ಕೊಡ್ರಿ. ಸಿದ್ದರಾಮಯ್ಯ ಸಾಹೇಬರ ನಮ್ಮ ರಾಜ್ಯದೊಳಗ ಜಾತಿ ಇಲ್ಲ, ಗದ್ದಿಲ್ಲ, ಜಾತಿ ಗನಗಂತಿ ಹಿಂದ ಸರ್ಸ್ಕೋರಿಪ್ಪ. ಇರು ಎರಡ ಜಾತಿ ಅದಾವ, ದುಡ್ಯಾವ್ರದೊಂದು ಜಾತಿ, ದುಡ್ದಂತವ್ರದ್ ಕುಂತು ತಿನ್ನವ್ರದೊಂದು ಜಾತಿ, ಎರಡ ಅದಾವ. ಅದ್ರ ಜೊತೆ ಇನ್ನೊಂದು ಬೇಡಿಕೆ ಸರ್, ಇತಿಹಾಸ ನಿರ್ಮಾಣ ಆಗುವಂತದ್ದು. ಇಲ್ಲಿ ಗೌರ್ಮೆಂಟ್ ಅಧಿಕಾರಿಗಳ ಅರವತ್ತು ವರ್ಷ ಆತಂದ್ರ ಪೆನ್ಷನ್ ರೊಕ್ಕ ಬರ್ತೈತೆ ಅವ್ರಿಗೆ. ನಾವು ನಿಮ್ಗೆಲ್ಲಾ ಅನ್ನ ಹಾಕಿದವ್ರ ಅದೀವಿ. ನಮ್ ರೈತ ವಯಸ್ಸಾಗಿ ಅರವತ್ತು ವರ್ಷ ಆದ ದುಡ್ಯಾಕ್ ಬರಂಗಿಲ್ಲ. ನೀವೊಂದು ಧ್ವನಿ ಎತ್ರಿ, ಅರವತ್ತು ವರ್ಷ ಆಗಿರ್ತಕ್ಕಂತ ರೈತ ಕುಟುಂಬದ ಗಂಡ ಹೆಂಡತಿಗೆ ತಿಂಗಳ ಹತ್ತು ಸಾವಿರ ಕೊಡ್ತಕ್ಕಂತ ಪೆನ್ಷನ್ ವ್ಯವಸ್ಥೆ ಮಾಡಿ. ಇಡೀ ರಾಜ್ಯದ ಜನ ಈರಣ್ಣ ಕಡಾಡಿ ಸಾಹೇಬ್ರ ಜೊತೆ ಇರ್ತೀವಿ, ಪಿ ರಾಜೀವ್ ಸಾಹೇಬ್ರ ಜೊತೆ ಇರ್ತೀವಿ, ರಾಜ್ಯ ಅಧ್ಯಕ್ಷರು ಆತ್ಮೀಯರಾಗಿರ್ತಕ್ಕಂತ ವಿಜೇಂದ್ರ ಸಾಹೇಬ್ರ ಜೊತೆ ನಾವೆಲ್ಲರೂ ಇರ್ತೀವಿ ಅಂತ ಅಭಿಮಾನ ಧನ್ಯವಾದ ಹೇಳ್ತೀನಿ. ಇನ್ನೊಂದು ವಿಷಯ, ನಾಳೆ ವಿಜೇಂದ್ರ ಸಾಹೇಬ್ರದಾರಲ್ಲ, ಎಲ್ಲೆಲ್ಲೋ ಹುಟ್ಟುಹಬ್ಬ ಮಾಡ್ಕೊಂಡಿರಿ, ಜಗತ್ತಿಗೆ ಅನ್ನ ಹಾಕಿದಂತ ಅನ್ನದಾತನ ವೇದಿಕೆ ಮ್ಯಾಗ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ಕೇಕ್ ತಂದು, ಕಬ್ಬ ತಂದು, ಬೆಲ್ಲ ತಂದು, ನಮ್ಮ ಉತ್ತರ ಕರ್ನಾಟಕ ವಿಶೇಷ ತಂದು ಹುಟ್ಟುಹಬ್ಬ ಮಾಡಿ.
ಎಲ್ಲರಿಗೆ ಧನ್ಯವಾದಗಳು. ಏನನ್ನ ಕಡಾಡಿ ಸಾಹೇಬ್ರ ಐಬಿ ಒಳಗೆ ಹೋಗಿ ತಾವೇನ್ ಕೆಲಸ ಮಾಡ್ತೀರಿ ಮಾಡ್ರಿ, ನಿಮ್ಮ ಜೊತೆ ನಾವ್ ಅದೀವಿ. ನಾವೇನ್ರ ಸಿಟ್ಟಿಗೆ ಬಂದಿದ್ರೆ ಕ್ಷಮ ಇರಲಿ ತಮಗೆ.